Hello, hi, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು Meeshoದಿಂದ ಒಂದು ತೋರಣವನ್ನು ಆರ್ಡರ್ ಮಾಡಿದ್ದೆ. ಸೊ ಅದು ಕೂಡ ಬಂದಿದೆ, ಅದನ್ನು ಕೂಡ ನೀವು ನೋಡಬಹುದು ಇವತ್ತಿನ ವ್ಲಾಗಲ್ಲಿ. ಅದ್ರ ಜೊತೆಗೆ ಲಕ್ಕಿಗೆ ಇವತ್ತು ಕೃಷ್ಣನ್ ಬಟ್ಟೆ ಹಾಕಬೇಕು ಅಂದ್ಕೊಂಡಿದ್ದೀನಿ. ಇವತ್ತು ಸಂಡೇ, ನಾಳೆ ಮಂಡೇ, ನಾಳೆ ಕೃಷ್ಣ ಜನ್ಮಾಷ್ಟಮಿ ಇರೋದು. ಬಟ್ ಇವತ್ತೇ ಯಾಕೆ ಲಕ್ಕಿಗೆ ಕೃಷ್ಣನ್ ಡ್ರೆಸ್ ಹಾಕಬೇಕು ಅಂದ್ಕೊಂಡಿದ್ದೀನಿ ಅನ್ನೋದನ್ನು ನಾನು ವ್ಲಾಗಲ್ಲಿ ಮುಂದೆ ತಿಳಿಸ್ತಾ ಹೋಗ್ತೀನಿ. ಹಾಗೆ ಪೂರ್ತಿಯಾಗಿ ವಿಡಿಯೋ ನೋಡಿ. ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸೊ ಹಾಗೆ ಮಿಸ್ ಮಾಡದೆ ನನ್ನ ಪ್ರೀವಿಯಸ್ ವೀಡಿಯೋಸು ಸಹ ನೋಡಿ. ನಿಮಗೇನಾದರೂ ಪ್ರೀವಿಯಸ್ ವೀಡಿಯೋಸು ಸಹ ಇಷ್ಟ ಆದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಿದ್ದೀನಿ. ಹಿಂದಿನ ವ್ಲಾಗ್ಸಲ್ಲಿ ನೀವು ಸುಮಾರು ಬಾರಿ ನೋಡಿರಬಹುದು, ನಮ್ಮನೆ ಬಾಗಿಲಿಗೆ ಒಂದು ಮೆರೂನ್ ಕಲರ್ ತೋರಣವನ್ನು ಹಾಕ್ತಿದ್ದೆ. ಅದು ಕಾಟನ್ ಕ್ಲಾತಿಂದ ಮಾಡಿರುವಂಥದ್ದು. ಸೊ ಅದು ಆ ಕಡೆ ಈ ಕಡೆ ಒಂದು ಸ್ವಲ್ಪ ಉದ್ದ ಇರೋದ್ರಿಂದ ಲಕ್ಕಿ ಕೈಗೆ ಚೆನ್ನಾಗಿ ಎಟಕಿಸ್ತಿತ್ತು ಆ ತೋರಣ. ಹಾಗಾಗಿ ಆ ತೋರಣವನ್ನು ಯಾವಾಗಲೂ ಲಕ್ಕಿ ಕೈಲಿ ಇಟ್ಕೊಂಡು ಎಳ್ದು ಎಳ್ದು ಬಿಸಾಡ್ತಿದ್ದ. ಸೊ ಅದಕ್ಕೋಸ್ಕರ ನಾನು ಅದನ್ನು ತೆಗೆದು ಎತ್ತಿಟ್ಟಿದ್ದೆ. ಬಾಗಿಲು ಪೂರ ಖಾಲಿ ಖಾಲಿ ಅನ್ನಿಸ್ತಿತ್ತು. ಸೊ ಹಾಗಾಗಿ ನಾನು ಮೇಲೇನೆ ಅಂದರೆ ಲಕ್ಕಿ ಕೈಗೆ ಎಟಕಿಸ್ತಿರೋ ಅಂಥದ್ದು ಯಾವುದಾದ್ರೂ ತೋರಣನ ಬುಕ್ ಮಾಡೋಣ ಅಂತ ಹೇಳಿ ನೋಡ್ತಿದ್ದೆ. ಅದರಲ್ಲಿ ನನಗೆ ಕಾಣಿಸಿದ್ದು ಈ ಭತ್ತದ ತೋರಣ. ಈಗ ಟ್ರೆಂಡಿಂಗಲ್ಲಿರೋದು ಅಷ್ಟೇ. ನಾನು ಆರ್ಡರ್ ಮಾಡಿದ್ದು Meeshoದಲ್ಲಿ. ಆಲ್ಮೋಸ್ಟು ನಾನು Meeshoದಲ್ಲೇ ಏನಾದರೂ ಬೇಕು ಅಂದರೆ ಐಟಮ್ಸ್ನ ಆರ್ಡರ್ ಮಾಡೋದು, ಯಾಕಂದರೆ ಅಫೋರ್ಡಬಲ್ ಪ್ರೈಸಲ್ಲಿ ನಮಗೆ ಸಿಗುತ್ತೆ. ಸೊ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗುತ್ತೆ ಒಂದು. ಇನ್ನೊಂದು ರಿಟರ್ನ್ ಪಾಲಿಸಿ ಸಹ ಈಸಿಯಾಗಿ ಕೊಡ್ತಾರೆ. ಅದಕ್ಕೋಸ್ಕರ ನಾನು Meeshoದಲ್ಲೇ ಆಲ್ಮೋಸ್ಟು ಎಲ್ಲ ಪ್ರಾಡಕ್ಟ್ನು ಆರ್ಡರ್ ಮಾಡೋದು. 2 ವೀಕ್ಸ್ ಹಿಂದೆ ನಾನು ಇದ್ರ ಕಾಸ್ಟ್ ನೋಡಿದ್ದೆ, 450, 460, 430 ಈ ರೇಂಜಲ್ಲಿತ್ತು. ಬಟ್ 1 ವೀಕ್ ಹಿಂದೆ 356 ರುಪೀಸ್ ಏನೋ ನನಗೆ ಆಫರಲ್ಲಿ ಸಿಕ್ತು. ಆಗ ನಾನು ಬುಕ್ ಮಾಡಿದ್ದೆ, ಇವತ್ತು ಬಂದಿದೆ. ಸೊ ನೋಡಿದ ತಕ್ಷಣ ನನಗಂತೂ ತುಂಬಾ ಇಷ್ಟ ಆಯಿತು. ನ್ಯಾಚುರಲ್ ಆಗಿ ಕಾಣ್ತಿದೆ. ನ್ಯೂಸ್ ಪೇಪರಿಂದ ಇದನ್ನು ಕವರ್ ಮಾಡಿದ್ರು. ಆ ಕವರ್ ಬಿಚ್ಚುತ್ತಿದ್ದಾಗಲೇ ಒಂದಷ್ಟು ಹಾರೋ ಹುಳ ಹಾರೋಯ್ತು. ಅದ್ರ ಜೊತೆಗೆ ಒಂದಷ್ಟು ಗೂಡುನು ಸಹ ಇದೆ ಅಲ್ಲಲ್ಲಿ. ಈಗ ಏನು ಮಾಡೋದು ಅನ್ನೋದನ್ನ ಒಂಚೂರು ಯೋಚನೆ ಮಾಡ್ತಿದ್ದೀನಿ. ಅಂದರೆ ವಾಪಸ್ ಕೊಡೋದು, ಇಲ್ಲಾಂದರೆ ಎಕ್ಸ್ಚೇಂಜ್ ಮಾಡೋದು, ಇಲ್ಲಾಂದರೆ ಇದನ್ನೇ ಕ್ಲೀನ್ ಮಾಡಿ ಹಾಕೊಳ್ಳೋದು ಅನ್ನೋದನ್ನ ಒಂಚೂರು ಯೋಚನೆ ಮಾಡ್ತಿದ್ದೀನಿ. ನೋಡಿ, ಇಲ್ಲಿ ಕಾಣಿಸ್ತಿರ್ಬಹುದು, ಅಲ್ಲಲ್ಲಿ ಗೂಡು ಕಟ್ಟಿದೆ. ಸೊ ನಂತರ ಒಂದು ಸ್ವಲ್ಪ ಹೊತ್ತು ಯೋಚನೆ ಮಾಡಿದೆ, ಇದು ತಿನ್ನುವಂತಹ ಆಹಾರ ಧಾನ್ಯ ಅಲ್ವಾ, ಆಹಾರ ಧಾನ್ಯ ಆಗಿರೋದ್ರಿಂದ ಹುಳ ಉಪ್ಟೆ ಗೂಡು ಇದೆಲ್ಲ ಸಹಜ. ಈಗ ನಾವು ಬೇರೆ ಕಡೆಯಿಂದ ನಾರ್ಮಲ್ ಆಗಿ ಅಂದರೆ ಚೆನ್ನಾಗಿರುವಂತಹ ತೋರಣವನ್ನು ತಂದು ಹಾಕಿದ್ರು ಕೂಡ ಆಗಾಗ ಗೂಡು ಕಟ್ಟೆ ಕಟ್ಟುತ್ತೆ. ಕ್ಲೀನ್ ಮಾಡಿ ಮತ್ತೆ ನಾವು ಹಾಕೊಳ್ತೀವಿ. ಸೊ ಮತ್ತೆ ಯಾಕೆ ಈ ರೀಸನಿಂದ ಚೇಂಜ್ ಮಾಡೋದು, ಇದನ್ನೇ ಕ್ಲೀನ್ ಮಾಡಿ ಹಾಕೊಳ್ಳೋಣ ಅಂತ ಹೇಳಿ ನಾನು ಎಲ್ಲನೂ ಕೂಡ ಒಂದು ಬಟ್ಟೆನ ತಗೊಂಡು ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಇದು ಯಾವ ಅಕ್ಕಿ ಅಂತಾನೆ ಗೊತ್ತಾಗ್ಲಿಲ್ಲ, ಯಾಕಂದ್ರೆ ಈ ಭತ್ತದ ಸೈಜು ತುಂಬಾನೇ ದೊಡ್ಡದಿದೆ. ಆ ಭತ್ತ ಬಿಡಿಸದೆ ಅಕ್ಕಿನೂ ಕೂಡ ಎಷ್ಟು ದೊಡ್ಡದಾಗಿದೆ ಗೊತ್ತಾ. ಒಂದ್ ಸ್ವಲ್ಪ ಲೈಟ್ ಆಗಿ ಮೆರೂನ್ ಕಲರ್ ಅಲ್ಲಿ ಇದೆ ಅಕ್ಕಿ. ಮೇ ಬಿ ನಾನು ಅನ್ಕೊಂಡೆ ಕುಚ್ಚಲಕ್ಕಿನೋ ಇಲ್ಲಾಂದ್ರೆ ಕೆಂಪಕ್ಕಿನೋ ಇರ್ಬೋದು ಅಂತ. ಭತ್ತದ ಹೊಟ್ಟು ಬಿಡಿಸಿ ಅಕ್ಕಿ ಕಾಳನ್ನ ಬಾಯಿಗೆ ಹಾಕೊಂಡ್ರೆ ಒಂದ್ ಸ್ವಲ್ಪ ಕಹಿ ಕಹಿ ಇದೆ. ನಾರ್ಮಲ್ ಆಗಿ ನಾವೆಲ್ಲ ತರ್ತೀವಲ್ವಾ ಅಕ್ಕಿ, ಆ ಟೇಸ್ಟ್ ಅಂತೂ ಇರ್ಲಿಲ್ಲ. ಯಾಕಂದ್ರೆ ನನಗೆ ಅಕ್ಕಿ ತಿನ್ನೋ ಚಟ ಬೇರೆ ಇದೆ. ಯಾವ ಟೈಮಲ್ಲಿ ಎಲ್ಲೇ ಅಕ್ಕಿನ ನೋಡ್ಲಿ ಬಾಯಿಗೆ ಒಂದಷ್ಟು ಹಾಕೊಂಡ್ಬಿಡ್ತೀನಿ. ಮುಂಚೆ ಎಲ್ಲ ಏನು ಮಾಡ್ತಿದ್ವಿ ಅಂದರೆ ಚಿಕ್ಕ ಮಕ್ಕಳಲ್ಲಿ ಅಕ್ಕಿ ಮತ್ತು ಸಕ್ಕರೆ ಎರಡೂ ಕೂಡ ಮಿಕ್ಸ್ ಮಾಡಿ ದವಡೆಯಲ್ಲಿ ಇಟ್ಕೊಂಡ್ಬಿಡ್ತಿದ್ವಿ. ಅಂದರೆ ಈ ದೊಡ್ಡವರು ಎಲ್ಲ ಅಡುಗೆ ಎಲ್ಲ ಹಾಕ್ತಾರಲ್ವ, ಅದೇ ರೀತಿ ನಾವು ದವಡೆಯಲ್ಲಿ ಇಟ್ಕೊಂಡು ಒಂದು ಹಾಫ್ ಅನ್ ಅವರು ಅದನ್ನೇ ತಿಂತಿದ್ವಿ. ನನಗಂತೂ ತುಂಬಾ ಇಷ್ಟ. ಆಗಂತಲ್ಲ, ಈಗಲೂ ಸಹ ನಾನು ಅಕ್ಕಿ ಎಲ್ಲ ತೊಳೆಯುವಾಗ ಒಂಚೂರು ಚೂರು ಬಾಯಿಗೆ ಹಾಕ್ಕೊಂಡೆ ನಾನು ಅಕ್ಕಿ ತೊಳೆದು ಅನ್ನ ಮಾಡೋದು.
ಮತ್ತು ಸಂಜೆ ಟೈಮ್ ತಿನ್ನಬಾರ್ದು ಅಂತ ಹೇಳ್ತಾರೆ. ಇದೇ ರೀಸನ್ನಿಂದ ನಮ್ಮ ಅಮ್ಮನ ಕೈಯಲ್ಲಿ ತುಂಬ ಒದೆ ತಿಂದಿದ್ದೀನಿ ನಾನು. ಹಾಗೆ ನೋಡಿ ತೋರಣವನ್ನು ಹಾಕ್ತಿದ್ದೀನಿ, ಹೇಗೆ ಕಾಣಿಸ್ತಿದೆ ಕಮೆಂಟ್ ಮೂಲಕ ತಿಳಿಸಿ. ನನಗಂತೂ ತುಂಬಾ ಇಷ್ಟ ಆಯಿತು, ನ್ಯಾಚುರಲ್ ಆಗಿ ಎಷ್ಟು ಚೆಂದ ಕಾಣ್ತಿತ್ತು ಗೊತ್ತಾ. ಇನ್ನೊಂದು ವಿಷಯ ಏನಂದರೆ, ಈ ಭತ್ತದ ತೋರಣ ನಮ್ಮ ಮನೆ ಬಾಗಿಲಿಗೆ ಹಾಕೋದ್ರಿಂದ ಒಂದಷ್ಟು ಪಾಸಿಟಿವ್ ಎನರ್ಜೀಸ್ ನಮ್ಮ ಮನೆ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ವಾಸ್ತು ದೋಷಕ್ಕೂ ಸಹ ಇದು ತುಂಬಾನೇ ಪವರ್ಫುಲ್ ಅಂತ ಕೂಡ ಹೇಳ್ತಾರೆ. ಇದು ಎಷ್ಟರ ಮಟ್ಟಿಗೆ ನಿಜಾನೋ ಸುಳ್ಳೋ ನನಗಂತೂ ಗೊತ್ತಿಲ್ಲ, ಆದರೆ ನನಗಂತೂ ಮನಸ್ಸಲ್ಲಿತ್ತು ತುಂಬಾ ದಿನದಿಂದ ಈ ರೀತಿ ಒಂದು ಭತ್ತದ ತೋರಣವನ್ನ ಮನೆ ಬಾಗಿಲಿಗೆ ಹಾಕಿ ನೋಡಬೇಕು ಹೇಗೆ ಕಾಣಿಸುತ್ತೆ ಅನ್ನೋದು. ಆ ಡ್ರೀಮ್ ಅಂತೂ ಇವತ್ತು ಫುಲ್ಫಿಲ್ ಆಯಿತು. ಡ್ರೀಮ್ ಅಲ್ಲ ಬಿಡಿ, ಅದು ವಿಶ್ ಅಂತ ಹೇಳ್ಬೋದು. ಸೊ ಒಂಥರ ತುಂಬಾನೇ ಖುಷಿ ಆಯಿತು ಈ ತೋರಣವನ್ನು ಮನೆ ಬಾಗಿಲಿಗೆ ಹಾಕಿದ್ದಕ್ಕೆ. ಬನ್ನಿ ಈಗ ಅಡುಗೆ ಮಾಡೋಣ. ಸೊ ಇವತ್ತು Sunday, no non veg, again veg ಅಲ್ವಾ, ಹಾಗಾಗಿ ಸಿಂಪಲ್ ಆಗಿ ನಾನಿಲ್ಲಿ ಅನ್ನ ಮತ್ತು ಟೊಮ್ಯಾಟೊ ಗೊಜ್ಜನ್ನು ಮಾಡ್ಕೊಳ್ತಿದ್ದೀನಿ. ಬೇರೆ ಏನೂ ಮಾಡಲಿಕ್ಕೆ ಇವತ್ತು ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ, ಲೇಜಿ ಡೇ ಅಂತಲೇ ಹೇಳ್ಬೋದು. ಅಂದರೆ ಒಂಥರ ಲೇಜಿ ಫೀಲ್ ಆಗ್ತಿದೆ. ನಮ್ಮ ಯಜಮಾನ್ರು ಬೇರೆ ಇವತ್ತು ಕೆಲ್ಸಕ್ಕೆ ಹೋಗಿದ್ದಾರೆ, ಅದ್ರ ಜೊತೆಗೆ ಆಯುಷು ಕೂಡ ಮನೇಲಿಲ್ಲ. ಏನಾದರೂ ಕೇಳಿ ಮಾಡೋಣ ಅಂದರೆ ಅವನು ಕೂಡ ವಾಲಿಬಾಲ್ ಆಡಲಿಕ್ಕೆ ಹೋಗಿದ್ದಾನೆ. ಸೊ ನನಗೂ ಕೂಡ ಅಷ್ಟಾಗಿ ಏನು ಮಾಡಲಿಕ್ಕೆ ಇಂಟ್ರೆಸ್ಟ್ ಇಲ್ಲ. ಹಾಗಾಗಿ ನಾನು ಸಿಂಪಲ್ ಆಗಿ ಅನ್ನ ಟೊಮ್ಯಾಟೊ ಗೊಜ್ಜನ್ನು ಮಾಡ್ತಿದ್ದೀನಿ. ಫ್ರೈಡ್ ರೈಸು, ಟೊಮ್ಯಾಟೊ ಬಾತು, ಪಲಾವು ಈ ರೀತಿ ಏನಾದರೂ ಟಿಫನ್ ಐಟಮ್ ಮಾಡಿದ್ರು ಕೂಡ ಮತ್ತೆ ಲಕ್ಕಿಗೆ ಅನ್ನ ಸಾಂಬಾರು ಮಾಡಬೇಕಾಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ತಿನ್ನೋ ಥರ ಅನ್ನ ಟೊಮ್ಯಾಟೊ ಗೊಜ್ಜನ್ನು ಮಾಡ್ತಿದ್ದೀನಿ. ನೋಡಿ, ಮಾತಾಡ್ಕೊಂಡು ಮಾತಾಡ್ಕೊಂಡು ಫಟಾಫಟ್ ಅಂತ ಅನ್ನ ಮತ್ತು ಟೊಮ್ಯಾಟೊ ಗೊಜ್ಜನ್ನು ಮಾಡಿದೆ. ಗೊಜ್ಜು ಅಂದರೆ ತೀರಾ ಗಟ್ಟಿಯಾಗಿ ಮಾಡೋದಿಲ್ಲ, ಮತ್ತು ತೀರಾ ರಸಂ ಥರನೂ ಮಾಡೋದಿಲ್ಲ, ಮೀಡಿಯಮ್ ಆಗಿ ಮಾಡ್ತೀನಿ. ಸೊ ಇಲ್ಲಿ ನಾನು ನನಗೋಸ್ಕರ ಅನ್ನ ಮತ್ತು ಟೊಮೆಟೊ ಗೊಜ್ಜನ್ನು ತಟ್ಟೆಗೆ ಹಾಕ್ಕೊಳ್ತಿದ್ದೀನಿ. ಲಕ್ಕಿಗೆ ಆಗಲೇ ಒಂದು ಸ್ವಲ್ಪ ಅನ್ನ ಟೊಮೆಟೊ ಗೊಜ್ಜು ಅದ್ರ ಜೊತೆಗೆ ಲೈಟಾಗಿ ತುಪ್ಪವನ್ನು ಹಾಕ್ಕೊಂಡು ತಿನ್ನಿಸ್ದೆ. ಹಾಗೆ ಆಯುಷು ಕೂಡ ಒಂದು ರೌಂಡ್ ಬಂದು ಕೈಕಾಲು ಮುಖ ತೊಳ್ಕೊಂಡು ಊಟನ ಮಾಡಿಕೊಂಡು ಮತ್ತೆ ಹೋಗಿದ್ದಾನೆ ವಾಲಿಬಾಲ್ ಆಡಲಿಕ್ಕೆ. ಎಲ್ಲರೂ ಕೂಡ ಊಟ ಮುಗಿಸ್ಕೊಂಡು ಹಾಗೆ ಮನೆ ಕೆಲಸನೆಲ್ಲ ಮುಗಿಸ್ಕೊಂಡೆ. ಸೊ ನಾವು ಆಫ್ಟರ್ನೂನ್ ಮಿನಿ ಗಾರ್ಡನಿಂದು ಪರಿಸ್ಥಿತಿ ನೋಡಿ, ಈ ದೊಡ್ಡ ದೊಡ್ಡ ಹೆಗ್ಣ ಏನೋ ಸೇರ್ಕೊಂಡ್ಬಿಟ್ಟು ಏನು ಮಾಡಿದಾವೆ ನೋಡಿ, ಎಲ್ಲ ಮಣ್ಣನ್ನು ಕೂಡ ತೆಗೆದ್ಬಿಟ್ಟಿದ್ದಾವೆ. ಅದು ಹೋಗಿ ಹೋಗಿ ಪುಟ್ ಪುಟ್ಟ ಗಿಡ ಇರುತ್ತಲ್ವ, ಅದ್ರ ಬೇರ್ ಬುಡದಲ್ಲೇ ಎಲ್ಲ ಮಣ್ಣನ್ನು ತೆಗೆದ್ಬಿಟ್ಟಿದ್ದಾವೆ. ಇದರಿಂದ ಗಿಡ ಎಲ್ಲ ಒಣಗ್ತಿದೆ. ಅದ್ರ ಜೊತೆಗೆ ಒಂದೆರಡು ಕನಕಾಂಬರ ಗಿಡನೂ ಸಹ ಹೋಗೇ ಬಿಟ್ಟಿದ್ದಾವೆ. ಈ ಮಳೆಗಾಲ ಸ್ಟಾರ್ಟ್ ಆದಾಗ್ಲಿಂದನೂ ಕೂಡ ಗಿಡ ಎಷ್ಟು ಚೆಂದ ಚಿಗುರು ಬರ್ತಿತ್ತು ಗೊತ್ತಾ, ಎಲ್ಲ ಗಿಡನೂ ಅಷ್ಟೇ ನೋಡ್ಲಿಕ್ಕೇನೆ ಒಂಥರ ಚೆನ್ನಾಗಿತ್ತು. ಸೊ ಅದ್ರ ಜೊತೆಗೇನೆ ಈ ಕನಕಾಂಬರ ನಾರು ಕೂಡ ಚಿಕ್ಕ ಚಿಕ್ಕದು ತುಂಬಾನೇ ಇದ್ವು ಇಲ್ಲೆಲ್ಲ. ಒಂದು
7ರಿಂದ 8 ಕನಕಾಂಬ್ರದ್ದು ಪುಟ್ ಪುಟ್ ನಾರಿತ್ತು.
ಬಟ್ ಅದನ್ನೆಲ್ಲ ತೆಗ್ದೇ ಬಿಟ್ಟಿದ್ದಾವೆ. ಅಂದರೆ ಈ ಮಣ್ಣೆಲ್ಲ ತೆಗ್ದಿದ್ದಾವಲ್ವ, ಈ ದೊಡ್ಡ ದೊಡ್ಡ ಇಲಿನೋ ಗೊತ್ತಿಲ್ಲ, ಹೆಗ್ಣನೋ ಗೊತ್ತಿಲ್ಲ, ಅದು ಮಣ್ಣಿನ ಜೊತೆನೆ ಆ ಕನಕಾಂಬರ ನಾರೆಲ್ಲ ಹೋಗೇ ಬಿಟ್ಟಿದ್ದಾವೆ. ಇಲ್ಲಿ ನೋಡಿ, ಇದು ತುಳಸಿ ಗಿಡ. ಅಂದರೆ ನಾರ್ಮಲಾಗಿ ನಾನೊಂದು ಪಾಟಲ್ಲಿ ಹಾಕಿದ್ದೀನಲ್ವ, ಅಲ್ಲಿ ಬೀಜ ಈ ಕಡೆ ಬಿದ್ದು ಹುಟ್ಟಿರೋದು ತುಂಬಾ ಚೆನ್ನಾಗಿ ಚಿಗುರು ಬಂದಿತ್ತು. ಆ ತುಳಸಿ ಗಿಡದ್ದು ಅಷ್ಟೇ ಬೇರ್ ಬುಡದಲ್ಲೇ ಮಣ್ಣೆಲ್ಲ ತೆಗ್ದಿದ್ದಾವೆ ದೊಡ್ಡ ಹೆಗ್ಣಗಳು. ನಂಗಂತೂ ಎಷ್ಟು ಕೋಪ ಬರ್ತಿದೆ ಗೊತ್ತಾ, ಕೈಗೆ ಸಿಕ್ಕಿದ್ರೆ ಸಾಕು ಅನ್ನಿಸ್ತಿದೆ, ಅಷ್ಟೊಂದು ಕೋಪ ಬರ್ತಿದೆ. ಮತ್ತು ಮೊನ್ನೆ ಒಂದ್ಸಲ ನಾವು ಮನಿ ಪ್ಲ್ಯಾಂಟ್ನ ಹಾಕಿದ್ವಲ್ವ, ನೋಡಿ ಎಷ್ಟು ಚೆಂದ ಚಿಗುರು ಬಂದಿದೆ, ಎಷ್ಟು ಶುದ್ಧ ಬಂದಿದೆ ಮನಿ ಪ್ಲ್ಯಾಂಟು, ತುಂಬಾ ಚೆನ್ನಾಗಿದೆ. 3 ಪಾಟಲ್ಲಿ ಹಾಕಿದ್ದೀನಿ ಈ ಗೇಟ್ ಹತ್ರ. ಇದೊಂಥರ ಕಲರ್ ಇದೆ, ಅಂದರೆ ಇದೊಂದು ಸ್ವಲ್ಪ ಗ್ರೀನು ಮತ್ತು ವೈಟು ಎರಡೂ ಮಿಕ್ಸ್ ಇದೆ ನೋಡಿ. ಇದರಲ್ಲಿ ಮುಕ್ಕಾಲು ಭಾಗ ಗ್ರೀನೇ ಇದೆ, ಒಂದು ಸ್ವಲ್ಪ ಲೈಟಾಗಿ ವೈಟ್ ಇದೆ. ಇದು ಕೂಡ ತುಂಬಾ ಚೆನ್ನಾಗಿ ಚಿಗುರು ಬಂದಿದೆ.
ಈಗ ನನ್ನ ಮೋಸ್ಟ್ ಫೇವ್ರೇಟ್ ಅಂದರೆ ಮನಿ ಪ್ಲ್ಯಾಂಟ್ಸ್ ಆಗಿಬಿಟ್ಟಿದೆ. ನಿಜವಾಗ್ಲೂ ತುಂಬಾ ಇಷ್ಟ ಆಗುತ್ತೆ ನನಗೆ ಈ ಮನಿ ಪ್ಲ್ಯಾಂಟು. ಫಸ್ಟೆಲ್ಲ ಆಲ್ಮೋಸ್ಟು ನಾನು ಹೂವಿನ ಗಿಡ ಇಷ್ಟಪಡ್ತಿದ್ದೆ, ಬಟ್ ಯಾಕೋ ಗೊತ್ತಿಲ್ಲ ಇತ್ತೀಚೆಗೆ ನನಗಂತೂ ತುಂಬ ಜಾಸ್ತಿ ಮನಿ ಪ್ಲ್ಯಾಂಟ್ ಇಷ್ಟ ಆಗ್ತಿದೆ. ಹಾಗಾಗಿ ನಾನು ಜಾಸ್ತಿ ಯಾವುದೇ ಖಾಲಿ ಪಾಟ್ ಇರಲಿ ಅದಕ್ಕೆ ಮನಿ ಪ್ಲ್ಯಾಂಟನ್ನು ಫಟ್ ಅಂತ ಹಾಕ್ತೀನಿ. ಈಗ ಮನಿ ಪ್ಲ್ಯಾಂಟಿನ ಗಿಡನೇ ನಮ್ಮ ಮನೆ ಹತ್ರ ಏನಿಲ್ಲ ಅಂದರೂ ಒಂದು 5 ಪಾಟಲ್ಲಿದೆ. ಗೇಟ್ ಹತ್ರ ಒಂದು 4 ಪಾಟಲ್ಲಿ ಹಾಕಿದ್ದೀನಿ. ಅಂದರೆ ಇಲ್ಲೇ ನೋಡಿ ಒಂದು 4 ಪಾಟಲ್ಲಿ ಹಾಕಿದ್ದೀನಿ. ಇನ್ನೊಂದು ಮನೆ ಮುಂದೆ ಅಂದರೆ ಬಾಗ್ಲ ಹತ್ರ ಇಟ್ಟಿದ್ದೀನಲ್ವ ಅದೊಂದು, ಒಟ್ಟು 5 ಪಾಟಲ್ಲಿ ಮನಿ ಪ್ಲ್ಯಾಂಟನ್ನು ಹಾಕಿದ್ದೀನಿ. ನೋಡಿ, ಮಣ್ಣನ್ನು ಕೆದಕ್ಲಿಕ್ಕೇನೆ ಹಾಕ್ತಿಲ್ಲ, ಗಟ್ಟಿಯಾಗಿತ್ತು ಮಣ್ಣು. ಸೊ ಹಾಗಾಗಿ ಅಲ್ಲಿರುವಂತಹ ಪಾಟ್ಸ್ನೆಲ್ಲ ಈ ಕಡೆ ತೆಗ್ದಿಟ್ಟು ಮಣ್ಣನ್ನೆಲ್ಲ ಕೆದಕ್ತಿದ್ದೀನಿ. ಎಷ್ಟು ಟೈಟಾಗಿ ಕೂತಿದೆ ಗೊತ್ತಾ ಮಣ್ಣು, ಅಷ್ಟೊಂದು ಟೈಟಾಗಿ ಕೂತಿದೆ. ಎಳಿತಿದ್ದೀನಿ, ಬರ್ತಾನೆ ಇಲ್ಲ ಅದು. ಲಾಸ್ಟಿಗೆ ಒಂದು ಚೂಪಾಗಿರುವಂತಹ ಕಡ್ಡಿಯನ್ನು ತಗೊಂಡು ಮಣ್ಣನ್ನೆಲ್ಲ ಕೆದಕಿ ನಂತರ ನಾನು ಗಿಡದ ಬುಡಕ್ಕೆಲ್ಲ ಮಣ್ಣನ್ನೆಲ್ಲ ಹಾಕಿ ಸ್ವಲ್ಪ ಟೈಟಾಗಿ ಪ್ರೆಸ್ ಮಾಡ್ತಿದ್ದೀನಿ, ಮತ್ತೆ ಯಜ್ಞ ಗಿಗ್ನ ಬಂದರೆ ತೆಗಿಬಾರ್ದು ಅಂತ ಹೇಳಿ. ಸೊ ಇಲ್ಲಿ ನಾನು ಮಣ್ಣನ್ನು ಕೆದಕ್ತಿದ್ದೀನಲ್ವ, ಅಲ್ಲಿ ಒಂದು ಕನಕಾಂಬರ ಗಿಡ ಇತ್ತು, ಆ ಕಡೆ ಒಂದಿತ್ತು, ಮತ್ತೆ ಇಲ್ಲಿ ಒಂದು ತುಳಸಿ ಗಿಡ ನೋಡ್ತಿದ್ದೀರಲ್ವ, ಅದ್ರ ಪಕ್ಕನೂ ಒಂದು ಕನಕಾಂಬರ ಗಿಡ ಇತ್ತು, ಮತ್ತೆ ರುದ್ರಾಕ್ಷಿ ಗಿಡನೂ ಇತ್ತು. ನಿಮಗೆ ತೋರಿಸಿದ್ದೆ ನಾನು ರುದ್ರಾಕ್ಷಿ ಗಿಡ ಹಾಕುವಾಗ. ನೋಡಿ ಗಿಡನೇ ಇಲ್ಲ, ಎರಡೂ ಕೂಡ ಇಲ್ಲ. ಈ ಕಾರ್ನರಲ್ಲೊಂದು ರುದ್ರಾಕ್ಷಿ ಗಿಡ ಮತ್ತೆ ಆ ಕಾರ್ನರಲ್ಲೊಂದು ರುದ್ರಾಕ್ಷಿ ಗಿಡ, ಎರಡು ರುದ್ರಾಕ್ಷಿ ಗಿಡನ ಹಾಕಿರೋದು. ಒಂದು ರುದ್ರಾಕ್ಷಿ ಗಿಡ ಅಂತೂ ಕಣ್ಣಿಗೆ ಕಾಣ್ತಿಲ್ಲ, ಮತ್ತೊಂದಿದೆ, ಅದು ಕೂಡ ಬುಡದಲ್ಲಿ ಈ ಮಣ್ಣನ್ನೆಲ್ಲ ತೆಗೆದು ಬಿಟ್ಟಿದ್ದಾವೆ, ಅದು ಸಂಪೂರ್ಣ ಒಣಗೆ ಬಿಟ್ಟಿದೆ. ತೋರಿಸ್ತೀನಿ ನಂತರ ನಾನು. ಇಲ್ಲಿ ನೋಡಿ ನಮ್ಮ ಲಕ್ಕಿ ಕೈ ಆಡಿಸ್ತಿದ್ದಾನಲ್ವ, ಅಲ್ಲೊಂದು ಪುಟ್ಟದಾದಂತಹ ಕನಕಾಂಬರ ಗಿಡ ಇತ್ತು. ಅಲ್ಲಿ ಆ ಕನಕಾಂಬರದ ಬೀಜ ಏನೋ ಉದ್ರಿ ಒಂದು 7ರಿಂದ 8 ಪುಟ್ಟ ಪುಟ್ಟ ಸಸಿಗಳು ಕೂಡ ಇತ್ತು, ಅಂದರೆ ಕನಕಾಂಬರ ನಾರು ಕೂಡ ಇತ್ತು. ಈಗ ಒಂದಾದ್ರೂ ಕಣ್ಣಿಗೆ ಕಾಣೋದು ಬೇಡವಾ, ಎಲ್ಲಾನು ಕೂಡ ಹಾಳು ಮಾಡಿಟ್ಟಿದ್ದಾವೆ. ಸೊ ಇಲ್ಲಿ ನಾನು ಮಣ್ಣು ಹಾಕಿದ್ದೀನಲ್ವಾ, ಕೆಳಗಡೆ ಸಿಮೆಂಟ್ ಇದೆ, ಸಿಮೆಂಟ್ ಮೇಲೇನೆ ಮಣ್ಣು ಹಾಕಿ ನಾನು ಪುಟ್ಟ ಪುಟ್ಟ ಗಿಡನ ಹಾಕಿರೋದು. ಸೊ ಹಾಗಾಗಿ ಆ ಯಜ್ಞಕ್ಕೆ ದಾರಿನೇ ಸಿಕ್ಕಿಲ್ಲ, ಅಂದರೆ ಮಣ್ಣನ್ನು ತೆಗಿಲಿಕ್ಕೆ. ಇರೋದ್ ಮೇಲೇನೆ ಒಂದು ಅರ್ಧ ಅಡಿಯಷ್ಟು ಮಣ್ಣು ಹಾಕಿದ್ದೀನಲ್ವಾ, ಅಷ್ಟೇ ಇರೋದು. ಸೊ ಹಾಗಾಗಿ ಇರೋ ಬರೋ ಮಣ್ಣನ್ನೆಲ್ಲ ತೆಗ್ದೇ ಬಿಟ್ಟಿದ್ದಾವೆ, ಇದರಿಂದ ಗಿಡ ಎಲ್ಲ ಹಾಳಾಗಿದೆ. ಇಲ್ಲಿ ನೋಡಿ, ಈ ರೀತಿ ಕೆಲಸಗಳು ನಮ್ಮ ಲಕ್ಕಿಗೂ ಇಷ್ಟ ಮತ್ತು ಆಯುಷ್ಗೂ ಕೂಡ ಇಷ್ಟ ಗೊತ್ತಾ. ಅದರಲ್ಲೂ ನಮ್ಮ ಲಕ್ಕಿ ಅಂತೂ ಎಷ್ಟು ಹಠ ಮಾಡ್ತಿದ್ದಾನೆ ಗೊತ್ತಾ. ಸೊ ಆ ಮಣ್ಣನ್ನು ಅಗಿಲಿಕ್ಕೇನೆ ಬಿಡ್ತಿಲ್ಲ. ನಾನು ಕಡ್ಡಿ ತಗೊಂಡು ಮಣ್ಣನ್ನು ಅಗಿತಿದ್ರೆ ಆ ಕಡ್ಡಿ ಕೊಡೋ ತನಕ ಬಿಡ್ಲಿಲ್ಲ ಗೊತ್ತಾ. ನಾವೇನಾದ್ರೂ ಅವ್ನ ಕೈ ಕೊಟ್ಟರೆ ನಾವೇನು ಕೆಲಸ ಮಾಡ್ತೀವೋ ಅದೇ ಕೆಲಸನ ಮಾಡ್ತಾನೆ. ಮತ್ತೆ ಆಯುಷು ಬಕೆಟಲ್ಲಿ ನೀರು ತಂದು ಗಿಡಕ್ಕೆ ಹಾಕ್ತಿದ್ರೆ ಆ ಬಕೆಟ್ನ ಕಿತ್ಕೊಳಕ್ ಹೋಗ್ತಿದ್ದ. ಇಲ್ಲಿ ನೋಡಿ, ಈ ದೇವ್ರಿಗಿಡುವಂತಹ ಪತ್ರೆ ಮತ್ತೆ ಶುಂಠಿ ಎರಡೂ ಗಿಡ ಒಂದೇ ಹತ್ರ ಆಗ್ಬಿಟ್ಟಿದೆ. ಸೊ ಹಾಗಾಗಿ ಶುಂಠಿ ಚೆನ್ನಾಗಿ ಬೆಳೀತಿದೆ, ಬಟ್ ಆ ದೇವ್ರಿಗಿಡೋ ಪತ್ರೆ ಗಿಡ ಮಾತ್ರ ಒಣಗ್ತಿದೆ. ಹಾಗಾಗಿ ಅಲ್ಲಿ ಒಂದೆರಡು ಕಡ್ಡಿನ ತಗೊಂಡು ಈ ಕಾರ್ನರಲ್ಲಿ ಫುಲ್ ಕಂಪ್ಲೀಟ್ ಖಾಲಿ ಇತ್ತಲ್ವ, ಹಾಗಾಗಿ ಈ ಕಾರ್ನರಲ್ಲಿ ಹಾಕಿದ್ದೀನಿ. ಸೊ ಈ ಗಿಡ ಇದ್ರೆ ಚೆನ್ನಾಗಿ ಎಲೆ ಬರುತ್ತೆ, ಎಲೆ ಪೂಜೆಗೆ ಯೂಸ್ ಮಾಡ್ಕೊಬಹುದು. ಅದ್ರ ಜೊತೆಗೆ ಹೂವು ಎಲ್ಲ ಕಟ್ತೀವಲ್ವ, ಅದ್ರ ಜೊತೆಗೂ ಕೂಡ ಹಾಕಿ ಕಟ್ಕೊಬೋದು, ಗಮ್ ಅಂತಿರುತ್ತೆ ನೋಡಿ. ಹಾಗೆ ಯಜ್ಞ ತೆಗ್ದಿರುವಂತಹ ಮಣ್ಣನ್ನೆಲ್ಲ ಕೆದಕಿ ಮತ್ತೆ ಬುಡಕ್ಕೆಲ್ಲ ಹಾಕಿ ನೀಟಾಗಿ ಗಟ್ಟಿಯಾಗಿ ಪ್ರೆಸ್ ಮಾಡಿ ಎಲ್ಲನೂ ಕೂಡ ಕ್ಲೀನ್ ಮಾಡಿ ಪಾಟ್ಸ್ನೆಲ್ಲ ರೀಪ್ಲೇಸ್ ಮಾಡಿ ಇಡ್ತಿದ್ದೀನಿ. ಸೊ ಇವತ್ತಂತೂ ಬರಲಿಲ್ಲ ಅಂದರೆ ಸಾಕು ಅನ್ನಿಸ್ತಿದೆ, ಯಾಕಂದರೆ ಡೈಲಿ ಇದೇ ಕೆಲಸ ಆಗೋಗ್ಬಿಟ್ಟಿದೆ. ಡೈಲಿ ಒಂದತ್ರ ಎರಡತ್ರ ಮಣ್ಣನ್ನು ಕೆದಕಿ ಹೋಗ್ತಿದ್ವು, ಬಟ್ ಇವತ್ತಂತೂ ಈ ಮೂಲೆಯಿಂದ ಹಿಡಿದು ಆ ಮೂಲೆ ತನಕ ಇರೋ ಮಣ್ಣನ್ನೆಲ್ಲ ಕೆದಕಿದ್ವು. ಅದ್ರ ಜೊತೆಗೆ ಒಂದೆರಡು ಪಾಟ್ಸಲ್ಲೂ ಸಹ ಒಂದಷ್ಟು ಮಣ್ಣನ್ನು ತೆಗ್ದಿದ್ದಾವೆ. ಹೀಗೆ ಡೈಲಿ ಆದರೆ ಇರೋ ಬರೋ ಪುಟ್ ಪುಟ್ಟು ಗಿಡ ಎಲ್ಲ ಒಣಗೋಗುತ್ತೆ, ಅದಂತೂ ಪಕ್ಕ.
ಹಾಗೆ ಪ್ಲಾಂಟಿಂಗ್ ಕೆಲಸ ಅಂತೂ ಮುಗೀತು. ಈಗ ಲಕ್ಕಿದು ಡ್ರೆಸ್ ಹುಡುಕ್ಬೇಕು. ಮೇನು ಎಲ್ಲಿ ಹಾಕಿದ್ದೀನೋ ಸಿಗ್ತಾನೇ ಇಲ್ಲ. ಅಂದರೆ ಈಗ ಹುಡುಕ್ತಿದ್ದೀನಿ ಬಿಡಿ, ಕೆಳಗಡೆ ಬೀರುವಲ್ಲಿ ಇಟ್ಟಿದ್ದೀನೇನೋ ಅಂತ ನೋಡಿದೆ, ಕೈಗೆ ಸಿಗಲಿಲ್ಲ. ಮೇಲೆ ಇನ್ನೊಂದಷ್ಟು ಬಟ್ಟೆದು ಬಾಕ್ಸ್ ಇದೆ, ಲಕ್ಕಿ ನಾಮಕರಣಕ್ಕೆ ಬಂದಿತ್ತಲ್ವ, ಇನ್ನೂ ಒಂದು 5-6 ಬಾಕ್ಸ್ ಹಾಗೆ ಇದೆ. ಸ್ವಲ್ಪ ದೊಡ್ಡ ಸೈಜ್ ಎಲ್ಲ ಹಾಗೆ ಎತ್ತಿಟ್ಟಿದ್ದೀನಿ. ಅದರಲ್ಲಿ ಏನಾದರೂ ಮಿಕ್ಸ್ ಮಾಡಿ ಇಟ್ಟಿದ್ದೀನಾ ಅಂತ ಹೇಳಿ ಬೀರು ಮೇಲೆ ಚೆಕ್ ಮಾಡಲಿಕ್ಕೆ ಚೇರ್ ಹಾಕೊಂಡು ಹತ್ತಿದ್ದೀನಿ. ಮೊನ್ನೆ ಈ ಹಕ್ಕಿ ಗೂಡು ಮಾಡಲಿಕ್ಕೆ, ಗುಬಚ್ಚಿ ಗೂಡು ಮಾಡಲಿಕ್ಕೆ ಈ ಚಪ್ಪಲಿ ಬಾಕ್ಸ್ ಒಂದೆರಡು ತೆಗ್ದಿದ್ದಾನೆ ಆಯುಷು. ಇಲ್ಲಿ ಹೊಸದೊಂದಷ್ಟು ಬಾಕ್ಸಸ್ನ ಇಟ್ಟಿದ್ದೀವಿ. ಒಂದೆರಡು ಬಾಕ್ಸ್ನ ತೆಗೆದ್ಬಿಟ್ಟು ಅದರಲ್ಲಿರೋ ಚಪ್ಪಲಿನೆಲ್ಲ ನೀಟಾಗಿ ಒಂದು ಕವರಲ್ಲಿ ಹಾಕಿ ಎತ್ತಿಡು ಅಂತ ಹೇಳಿದ್ರೆ ಎಲ್ಲ ಬೀರು ಮೇಲೆ ಎಸೆದು ಬಂದಿದ್ದಾನೆ ನೋಡಿ. ಒಂದೊಂದು ಹಾಗೆ ಸಿಗ್ತಿದೆ ನನಗೆ. ನೋಡಿ, ಲಕ್ಕಿ ಬಟ್ಟೆನ ಹುಡುಕ್ಲಿಕ್ಕೆ ಬಂದೆ. ಸೊ ಹಾಗಾಗಿ ಕಣ್ಣಿಗೆ ಬಿತ್ತು. ಇಲ್ಲ ಅಂದಿದ್ರೆ ಹಾಗೆ ಆ ಚಪ್ಪಲಿ ಎಲ್ಲ ಇರ್ತಿತ್ತು, ಅದ್ರ ಮೇಲೆ ಎಲ್ಲ ಧೂಳು ಗೀಳು ಎಲ್ಲ ಇರ್ತಿತ್ತು. ಸೊ ಹೊಸ ಚಪ್ಪಲಿ ಹೋಗಿ ಹಳೆ ಚಪ್ಪಲಿ ಆಗ್ತಿತ್ತು ನೋಡಿ. ನನ್ನ ಮಗ ಮಾಡೋ ಕೆಲಸಗಳೇ ಈ ಥರದ್ದು. ಹಾಗೆ ಒಂದು ಬಾಕ್ಸಲ್ಲಿ ಸ್ಕಾರ್ಫು, ಕರ್ಚಿಫ್ಸು, ಸಾಕ್ಸು ಮತ್ತು ಮಾಸ್ಕ್ ಇದನ್ನೆಲ್ಲ ಎತ್ತಿಟ್ಟಿದ್ದೆ ಹೊಸದು. ಹಾಗೆ ಕೈಗೆ ಸಿಕ್ತಲ್ವ, ಹಾಗಾಗಿ ಒಂದೆರಡು ಕರ್ಚಿಫ್ನ ತಗೊಳ್ತಿದ್ದೀನಿ ಲಕ್ಕಿಗೋಸ್ಕರ. ಲಕ್ಕಿಗೆ ಆಗಾಗ ಕೋಲ್ಡ್ ಆಗ್ತಾನೆ ಇರುತ್ತಲ್ವ, ಹಾಗಾಗಿ ಮೂಗ್ ಕ್ಲೀನ್ ಮಾಡಲಿಕ್ಕೆ. ಅದ್ರ ಜೊತೆಗೆ ಆಯುಷ್ಗೂ ಕೂಡ ಸ್ಕೂಲಿಗೆ ತೊಗೊಂಡೋಗ್ಲಿಕ್ಕೆ ಒಂದೆರಡು ಕರ್ಚಿಫ್ನ ತೊಗೊಂಡಿದ್ದೀನಿ. ಆಯುಷ್ ಏನು ಗೊತ್ತಾ, ಪುಟ್ ಪುಟ್ ಕರ್ಚಿಫ್ ಕೊಟ್ಟರೆ ಹೆಣ್ಮಕ್ಳು ತೊಗೊಂಡೋಗೋದು, ನನಗೆ ಬೇಡ ಅಂತ ಹೇಳಿ ದೊಡ್ಡದು ತಗೊಳ್ತಾನೆ ಆಲ್ಮೋಸ್ಟು. ಫೈನಲಿ ಲಕ್ಕಿಗೆ ಕೃಷ್ಣನ್ ಡ್ರೆಸ್ ಸಿಕ್ತು ನೋಡಿ. ಸೊ ಈ ಬೆನ್ನು ನೋವು ಅಂತ ಹೇಳಿ ನಾವೊಂದು ಬೆಲ್ಟ್ನ ತೊಗೊಂಬಂದಿದ್ವಿ. ಆ ಬೆಲ್ಟ್ನ ತೆಗ್ದಿದ್ವಲ್ವ, ಅದು ಖಾಲಿ ಬಾಕ್ಸ್ ಇತ್ತು. ಆ ಬಾಕ್ಸಲ್ಲಿ ಎತ್ತಿಟ್ಬಿಟ್ಟಿದ್ದೀನಿ, ಒಳಗಡೆ ಇಟ್ಟಿದ್ದೀನಿ. ಆ ಬಾಕ್ಸ್ ನನ್ನ ಕಣ್ಮುಂದೆನೇ ಇತ್ತು ಆಗ್ಲಿಂದ. ನಾನು ಬೆಲ್ಟ್ ಬಾಕ್ಸ್ ಅಲ್ವಾ, ಖಾಲಿ ಇರುತ್ತೆ ಬಿಡು ಅಂತ ಹೇಳಿ ನಾನು ಅದನ್ನು ಚೆಕ್ ಮಾಡಲೇ ಇಲ್ಲ ಗೊತ್ತಾ. ಸೊ ನಾನು ಈ ಬಾಕ್ಸ್ ಒಳಗಡೆ ಕೃಷ್ಣನ್ ಡ್ರೆಸ್ ಹಾಕಿ ಎತ್ತಿಟ್ಟಿರೋದೇ ಮರ್ತೇ ಬಿಟ್ಟಿದ್ದೀನಿ. ಖಾಲಿ ಬಾಕ್ಸ್ ಅಂದ್ಕೊಂಡು ನಾನು ಬೇರೆ ಬಾಕ್ಸಸ್ ಎಲ್ಲ ಹುಡುಕ್ತೆ. ಸೊ ಅಲ್ಲಿರೋ ಬಾಕ್ಸಸ್ಸಲ್ಲಿ ಯಾವ ಬಾಕ್ಸಲ್ಲೂ ಕೂಡ ಕೃಷ್ಣನ್ ಡ್ರೆಸ್ ಇರಲಿಲ್ಲ. ಲಾಸ್ಟಿಗೆ ನೋಡೋಣ ಅಂತ ಹೇಳಿ ಬೆಲ್ಟಿಂದು ಖಾಲಿ ಬಾಕ್ಸ್ ಇತ್ತಲ್ವ, ಅದೇ ಬಾಕ್ಸಲ್ಲಿತ್ತು. ಲಾಸ್ಟಿಗೆ ಅದರಲ್ಲೇ ಸಿಕ್ತು. ಅದರಲ್ಲಿ ಏನೇನಿದೆ ಮತ್ತೆ ಡ್ರೆಸ್ಸು ಲಕ್ಕಿಗೆ ಆಗುತ್ತೋ ಇಲ್ವೋ ಅಂತ ನೋಡೋಣ. ಯಾಕಂದರೆ ದೊಡ್ಡವನಾಗಿದ್ದಾನಲ್ವ, ದಪ್ಪ ಏನೋ ಆಗಿಲ್ಲ, ಸೈಜ್ ಆಗುತ್ತೆ, ಬಟ್ ಉದ್ದ ಆಗಿದ್ದಾನೆ. ಸೊ ನೋಡಬೇಕು ಲೆಂತ್ ಹೇಗಾಗುತ್ತೋ ಏನೋ ಅಂತ. ಅದಕ್ಕೆ ಫಸ್ಟು ಚೆಕ್ ಮಾಡ್ಕೊಂಬಿಡೋಣ ಅಂತ ಹೇಳಿ ನಾನು ಇಲ್ಲಿ ಲಕ್ಕಿನ ಕರಿತಿದ್ದೀನಿ ಹಾಕ್ಲಿಕ್ಕೆ ಕಚ್ಚೆ ಪಂಚೆ. ಬಟ್ ಅವನು ಬರ್ತಾನೆ ಇಲ್ಲ ಅದನ್ನು ನೋಡಿ. ಟೈಟ್ ಆಗ್ತಿದೆಯಲ್ಲ ಚಿನ್ನಿ ನಿಂಗೆ? ಎಲ್ಲ ಇಲ್ಲಿ ಟೈಟ್ ಆಗ್ತಿದ್ದೀನಿ. ಖುಷಿ ದೊಡ್ಡವನಾಗಿದೀಯ ನೀನು? ಖುಷಿ ದೊಡ್ಡ ಆಗ ನೀನು, ದೊಡ್ಡ ಆಗಮ್ಮ ನೀನು. ಸಾಕು ಇಲ್ಲಿ. ಎಲ್ಗೂ ಸೆಲ್ ನೋಡ, ಅವ್ರು ತೋರ್ಸು ತೋರ್ಸು ತೋರ್ಸು. ಅಲ್ಲಿ ಏಟ್ ತೋರ್ಸು ಅಂದಿದ್ದಾರ ಅವ್ರು, ತೋರ್ಸು, ಏಟ್ ಬೇಡ. ಎರಡು ಸರ ಬಂದಿದೆ, ನಾವು ಕೂಡ ಹಾಕೊಂಬಂದಿದ್ದು. ಚೆನ್ನಾಗಿದೆ ನೋಡ್ಲಿಕ್ಕೆ. ಎಲ್ ಖುಷಿ ಬಾಯಲ್ಲಿ ಹಾಕೋಣ. ತಿಂತಿದ್ಯಾ? ಕಚ್ಚೆ ಬಿಟ್ಟಿದ್ಯಾ?
ಬಾಯ್ ಸುಮ್ಮನೆ, ಬಾಯ್ ಬಾಯ್ ಸುಮ್ಮನೆ ಇರ್ತೈತೆ ನಿಂದು. ಬೇಡ ನೋಡಿ, ಎಲ್ಲ ಕಚ್ಚಿದೆ, ಬೇಡ. ಇವಾಗ ತೆಗ್ದಿದ್ದೆ ಒಳ್ಳೇದಾಯ್ತು ನೋಡಿ. ಟೈಟ್ ಆಗಿರೋದು ಈಗ ಗೊತ್ತಾಗ್ತಿದೆ. ನಾಳೆ ಏನಾದ್ರೂ ತೆಗ್ದಿದ್ದಿದ್ರೆ ಆಗ್ತಿರ್ಲಿಲ್ಲ, ಒಂಥರ ನಂಗೆ ತಲೆನೋವು ಬಂದ್ಬಿಡೋದು, ಅದು ಇದು ಮಾಡ್ಕೊಳ್ಳೋದೇ ಸರಿ ಹೋಗ್ತಿತ್ತು. ಈಗ ಇವತ್ತೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ನಾಳೆ ಆರಾಮಾಗಿ ಬೇಗ ಬೇಗ ಹಾಕೊಂಡು ಒಂದ್ ಸ್ವಲ್ಪ ಹೊತ್ತು ಆಟ ಆಡ್ಲಿಕ್ಕೆ ಬಿಡ್ಬೋದು ನಮ್ಮ ಲಕ್ಕಿ ಪುಟಾಣಿನ. ಖುಷಿ, ದೊಡ್ಡನಾಗಿದೆಯಾ ಖುಷಿ ನೀನು? ಏ, ಬಂಗಾರ ಇದು, ಬಂಗಾರಿ ಬಂಗಾರ ಇದು. ಅಮ್ಮ, ಇದು ಎಲ್ಲ ಸೊಂಟದ್ದು ಸೊಂಟದ ಕರೆಕ್ಟಾಗಿ ಆಗುತ್ತೆ. ಅಲ್ಲಿ ನೋಡ್ಸ್ ಖುಷಿ, ಅಲ್ಲಿ ನೋಡ್ಸ್, ಅಲ್ಲಿ ಎಲ್ಲ ಅದೆಲ್ಲ ಬ್ಯಾಗ್ ಇಟ್ಕೊಂಬಾರ್ದು. ನಮ್ ಲಕ್ಕಿ ಪುಟಾಣಿ ಟೀ ಶರ್ಟ್ಗೂ ಮತ್ತೆ ಕೆಳಗಡೆ ಹಾಕಿರೋ ಕಚ್ಚೆ ಪಂಚೆಗೂ ಕಾಂಬಿನೇಷನ್ ಚೆನ್ನಾಗಿದೆ. ಬ್ಲೂ ಕಲರು ಹಾಕು, ಸುಮ್ಮನೆ ಹಾಕು, ಹಾಕು, ಸುಮ್ಮನೆ ಹಾಕು ಮೊನ್ನೆ ಇವತ್ತು. ಎಲ್ಲಿ ಇಟ್ಕೋಸಿ ಯಾಕಮ್ಮ? ಇದು ಬಂಗಾರಿ ಕುಚಿ, ಅದೇ ಕಚ್ಬಾರ್ದು, ಕಚ್ ಹೋಯ್ತದು. ತೋಳ್ ಬಂದು ಒಂದೇ ಒಂದಿದೆ. ಸೊ ಇನ್ನೊಂದು ಎಲ್ಲೋಗಿದೆ ಅಂತಾನೆ ಗೊತ್ತಿಲ್ಲ. ಇನ್ನೊಂದು ಹುಡ್ಕ್ಲಿಕ್ಕೂ ಆಗಲ್ಲ ಬಿಡಿ, ಸಿಗಲ್ಲ. ಸೊ ಒಂದು ಬಲಗೈ ಕಟ್ಬಿಡ್ತೀನಿ ಈ ರೀತಿ, ಒಂದು ಬಲಗೈ ಕಟ್ಟೋಣ. ಪುಟಾಣಿ ಇದು, ನಮ್ಮನೆ ಪುಟಾಣಿ. ಚಿನ್ನವೇ, ಇದೆಲ್ಲ ನಾಳೆ ಹಾಕೋತೀಯ ಬಂಗಾರಿ ನೀನು? ಆ ಎಷ್ಟು ಹೊತ್ತಿರ್ತೀಯ ಹಾಕೊಂಡು? 5 ನಿಮಿಷ ಇರಲ್ಲ ಖುಷಿ, 5 ನಿಮಿಷ ಇರಲ್ಲ ಇದನ್ನೆಲ್ಲ ಹಾಕೊಂಡು. ಎಷ್ಟೊತ್ತಿರ್ತೀಯ? ಏಯ್ ಕಲ್ಲ ಕಲ್ಲ, ಇಲ್ಲ ಅಮ್ಮ ಕಡೆ ನೋಡು. ಎಷ್ಟೊತ್ತಿರ್ತೀಯ ಇದನ್ನೆಲ್ಲ ಹಾಕೊಂಡು ನೀನು? 2 ಮಿನಿಟ್ಸ್ ಇರ್ತೀಯಾ? 2 ನಿಮಿಷ ಸಾಕು. ಇರ್ತೀಯಾ? 2 ನಿಮಿಷ ಸಾಕಮ್ಮ. ಖುಷಿ ಖುಷಿ, ಅಮ್ಮ ಕಡೆ ನೋಡು. 1 ನಿಮಿಷ ಸಾಕು ಲಾಸ್ಟಿಗೆ. ಇರ್ತೀಯಾ? 1 ನಿಮಿಷ ಇರ್ತೀಯ ಮಗ್ನೆ? ಒಂದೆರಡು ಫೋಟೋ. ಆ ಖುಷಿ, ಅಲ್ಲ ಇದೇ ಮಾಡೋದು ನೀನು. ಏನಾದ್ರೂ ಸಿಕ್ಲಿ ಬಾಯಿಗೆ ಹಾಕೊಳ್ಳೋದು ಏನಾದ್ರು. ಯಾಯಮ್ಮ ತೂ ಖುಷಿ, ಯಾಯಮ್ಮ ಹಾಕ್ಬಿಡು ಅಮ್ಮ, ತೂ ಆಯಿ ಹಾಕ್ಬಿಡಮ್ಮ, ಕೆಳಗಡೆ ಹಾಕು, ಕೆಳಗಡೆ ಹಾಕಮ್ಮ. ಯಾಯೇ ಖುಷಿ, ಯಾಯಮ್ಮ ಅದು. ಆಯಮ್ಮ ಅಮ್ಮ ಅಮ್ಮ ಯಾಯಮ್ಮ ಯಾಯಮ್ಮ ಅಲ್ಲಮ್ಮ, ಮುಟ್ಬಾರ್ದು ಅದು. ಖುಷಿ ಖುಷಿ, ಮುಟ್ಬಾರ್ದು ಕಂದಿ, ಖುಷಿ ಮುಟ್ಬಾರ್ದಮ್ಮ. ಅದು ಓ ಕೊಳಲು ಊದೋದು ನಮ್ಮನೆ ಕೃಷ್ಣ, ನಮ್ಮನೆ ಕೃಷ್ಣ, ನಮ್ಮನೆ ಕೃಷ್ಣ, ನಮ್ಮನೆ ಮಿನಿ ಮಿನಿ ಕೃಷ್ಣ, ನಮ್ಮನೆ ಕೆಂಚು ಇದು, ನಮ್ಮನೆ ಕೆಂಚು ಕೃಷ್ಣ, ನಮ್ಮನೆ ಕೆಂಚು. ಕೊಡಿಲೆ ಅದೆಲ್ಲ ಕಿವಿಗೆಲ್ಲ ಇಟ್ಕೊಂಬಾರ್ದು. ಆಕ್ಚುಲಿ ಹೆಂಗ್ ಗೊತ್ತಾ, ಬೆಳಗ್ಗೆ ಹೇಳ್ದಾಗೆ ಇವತ್ತು ಹಾಕೋಣ ಡ್ರೆಸ್ಸು, ಒಂದಷ್ಟು ಫೋಟೋಸು ವಿಡಿಯೋಸು ಹಿಡಿಯೋಣ ಅನ್ಕೊಂಡಿದ್ದೆ. ಯಾಕಂದ್ರೆ ಆಯುಷ್ ಇರ್ತಾನೆ, ಸರಿ ಹೋಗುತ್ತೆ ಅಂತ. ನಾಳೆ ಅಂದ್ರೆ ಒಬ್ಳ ಕೈಯಲ್ಲೇ ಆಗೋದಿಲ್ಲ ಮೇಂಟೈನ್. ಹಾಕೋದು ಹೆಂಗೋ ಹಾಕೋದು, ಬಟ್ ಅವ್ನು ಇಟ್ಕೊಳ್ಳಲ್ಲ ಫೋಟೋಸ್ ಎಲ್ಲ. ಸೊ ಮೊನ್ನೆ ಮದ್ವೆಗೆ ಹೋದಾಗ್ಲೇ ನಾನು ನೋಡ್ದೆ, ಒಂದ್ 5 ನಿಮಿಷ ಕೆಳಗಡೆ ಇಳಿಲಿಲ್ಲ. ಒಂದೆರಡು ಫೋಟೋಗೂ ಅಷ್ಟೇ ಒಂದ್ ಪೋಸ್ ಕೊಡ್ಲಿಲ್ಲ, ಅವ್ನು ನೆಟ್ಟು ಒಂದ್ ಹತ್ರ ನಿಂತ್ಕೊಳ್ಳಿಲ್ಲ. ಈಗ ನೋಡ್ತಿದ್ದೀರಾ ಎಷ್ಟೊಂದ್ ತೀಟ್ಲೆ ಗೊತ್ತಾ ಅವನು. ಏ ಲಕ್ಕಿ ಇಳಿ. ಎಲ್ಲಿಂದ ಎಲ್ಲಿಗತ್ತಿದೆ, ಎಲ್ಲಿಂದ ಎಲ್ಲಿಗತ್ತಿದೆ, ಎಲ್ಲಿಗತ್ತಿದೆ, ಎಲ್ಲಿಂದ ಎಲ್ಲಿಗತ್ತಿರೋದು ನೀನು? ನೋಡಿ, ಈ ಡ್ರಾನ ಓಪನ್ ಮಾಡಿ ಹತ್ತಿರೋದು, ಈ ಡ್ರಾನ ಓಪನ್ ಮಾಡಿ ಮೇಲಕ್ಕೆ ಹತ್ತಿರೋದು. ಇಳಿ ಇಳಿ ಕೆಳಗಡೆ ಇಳಿಯೋ. ಮೋಸ್ಟ್ ಫೇವ್ರೆಟ್ ಪ್ಲೇಸು ಯಾಕೆ ಗೊತ್ತಾ? ಇಲ್ಲಿ ನೋಡಿ ಎಷ್ಟೊಂದು ಪೆನ್ನು, ಸ್ಕೆಚ್ಚು, ಕ್ರೀಮ್ಸು, ಪೌಡರು, ಮತ್ತು ಈ ಕಿವಿಗೆ ಇಟ್ಕೊಳ್ತಾರಲ್ವ ಮೇನಾಗಿ ಆ ಬಡ್ಸ್ ಎಲ್ಲ ಇಲ್ಲಿ ಇಟ್ಟಿರ್ತೀನಿ. ಇದರಿಂದ ಆಲ್ಮೋಸ್ಟ್ ಇಲ್ಲಿಗೆ ಬರ್ತಾನೆ ಅವನು. ಕೈ ತುಂಬ ಸಿಗುತ್ತಲ್ವ ಆಟ ಆಡಲಿಕ್ಕೆ. ಇಳಿ, ಇಳಿದ್ಬಿಡ್ಬೇಕು. ಇಳಿ ಖುಷಿ. ಇವಾಗ ಅಮ್ಮ ಹೊಡೆಯುತ್ತೆ ನಿನಗೆ. ಅಮ್ಮ ಕೈಲಿ ಹೊಡೆಸ್ಕೊಂತೀಯಾ? ಹೊಡೆಸ್ಕೊಂತೀಯ ಅಮ್ಮ ಕೈಲಿ? ಆ ಅಮ್ಮ ಕೈಯಲ್ಲಿ ಹೊಡೆಸ್ಕೊಂತೀಯ ಖುಷಿ? ಏಯ್, ಅಮ್ಮ ಕೈಯಲ್ಲಿ ಹೊಡೆಸ್ಕೊಂತೀಯಾ? ಆ ಇಲ್ಲ ಬಾಯ್, ಇಳಿ ಅಂದಿದ್ದು, ಇಳಿ. ಏನೋ ಹೇಳ್ತಿದ್ದೆ, ಮಧ್ಯದಲ್ಲಿ ಸ್ಟಾಪ್ ಮಾಡೋದೆ. ಸೊ ಬೆಳಗ್ಗೆ ಹೇಳ್ದಾಗೆ ಇವತ್ತು ಆಕ್ಚುಲಿ ಸುಮ್ಮನೆ ಇರು ಖುಷಿ. ಆಕ್ಚುಲಿ ಲಕ್ಕಿಗೆ ಡ್ರೆಸ್ ಎಲ್ಲ ಹಾಕಿ ಫೋಟೋಸು ವಿಡಿಯೋಸು ತಗೊಳ್ಳೋಣ ಅನ್ಕೊಂಡೆ, ಬಟ್ ಯಾಕೋ ನನ್ನ ಮನ್ಸು ಒಪ್ಲಿಲ್ಲ. ನಾಳೆ ಕೃಷ್ಣ ಜನ್ಮಾಷ್ಟಮಿ ಅಲ್ವಾ? ಏನಮ್ಮ, ನಾಳೆ ಕೃಷ್ಣ ಜನ್ಮಾಷ್ಟಮಿ ಅಲ್ವಾ? ಸೊ ನಾಳೆನೆ ಹಾಕೋಣ ಡ್ರೆಸ್ಸು, ರ್ಯಾಂಡಮ್ ಆಗಿ ಕಂಫರ್ಟಬಲ್ ಆಗಿ ಎಷ್ಟು ಕೋಪರೇಟ್ ಮಾಡ್ತಾನೋ ಅಷ್ಟರಲ್ಲೇ ನಾವು ವಿಡಿಯೋಸ್ ಮಾಡ್ಕೊಳ್ಳೋಣ, ಫೋಟೋಸ್ ತಗೊಳ್ಳೋಣ ಅನ್ಕೊಂಡು ನಾನು ಸುಮ್ಮನೆ ಆಗೋದೆ. ಸೊ ನಾಳೆ ಕೃಷ್ಣ ಜನ್ಮಾಷ್ಟಮಿ ಅಲ್ವಾ, ಒಂದ್ ಸ್ವಲ್ಪ ಹೊತ್ತಾದ್ರೂ ನನ್ನ ಮಗ ಕೃಷ್ಣನ್ ಡ್ರೆಸ್ ಅಲ್ಲಿ ಮನೇಲಿ ಓಡಾಡ್ಲಿ ಅನ್ನೋದು ನನ್ನ ಆಸೆ. ಓಡಾಡ್ಲಿ ಅನ್ನೋದು ನನ್ನ ಆಸೆ. ಸೊ ಹಾಗಾಗಿ ಇವತ್ತು ನಾನು ಹಾಕ್ತಿಲ್ಲ ಡ್ರೆಸ್ಸು.
ನಮ್ಮ ಲಕ್ಕಿ ಕೃಷ್ಣನ್ ಡ್ರೆಸ್ಸಲ್ಲಿ ಹೇಗೆ ಕಾಣಿಸ್ತಿದ್ದಾನೆ ಅನ್ನೋದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಪೋಸ್ಟ್ ಮಾಡ್ತೀನಿ. ಮಿಸ್ ಮಾಡದೆ ನೆಕ್ಸ್ಟ್ ವ್ಲಾಗನ್ನು ನೋಡಿ. ಸೊ ಇದಿಷ್ಟು ಇವತ್ತಿನ ವ್ಲಾಗ್. ಈ ವ್ಲಾಗ್ ಎಲ್ಲರಿಗೂ ಸಹ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆಯೋ ಹಾಗೆ ದಯವಿಟ್ಟು ವ್ಲಾಗ್ಗೆ ಒಂದು ಲೈಕ್ ಕೊಡಿ. ಮಿಸ್ ಮಾಡದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸ್ತಾ ಎಲ್ಲರಿಗೂ ಕೂಡ thank you so much. Bye.